ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಮೇಡಮ್ ಚೆನ್ನಾಗಿದ್ದೀರಿ ಮೇಡಮ್, ನೀವು ಹೇಗಿದ್ದೀರಾ?
Yes sir, perfectly fine.
madam ಬನ್ನಿ, ನಮ್ಮ ಇಂಟ್ರೊಡಕ್ಷನ್ ತೊಗೊಂಬಿಡೋಣ. ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ Kanchi Co Shubalakshmi Silks ಅಂತ.
ಹಾಂ
ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ ಮೇಡಮ್. ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತಾರೆ, ಇಲ್ಲಿ ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆಯೋರು ಇರ್ತಾರೆ.
ಹೌದು.
ಜೊತೆಗೆ Rajatha Complex ಎಂಟ್ರಿ ಆಗಿ ನಮ್ಮ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿದ್ವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಏನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ ಹಿಡಿದು 60,000 ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕತ್ತೆ.
ಓಕೆ.
ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari work.
ಹಾಂ ಸರ್.
ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ linen cotton saree. Every week ತೋರಿಸ್ತೀನಿ, ಇವಾಗಲೂ ಕೂಡ ಅದನ್ನೇ ತೋರಿಸ್ತಾ ಇದ್ದೀನಿ.
okay.
ಬಟ್ ಏನಂದರೆ ಡಿಸೈನ್ಸ್ಗಳು ಎವ್ರಿ ಟೈಮ್ ಚೇಂಜ್ ಮಾಡಿನೇ ನಾನು ನಿಮಗೆ ತೋರಿಸ್ತಾ ಇರ್ತೀನಿ. ನೋಡಿ, ಇದು ಒಂದು 250 ರೇಂಜಲ್ಲಿ ಒಂದು beautiful cotton saree, linen cotton saree. ಪ್ರಿಂಟ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ವೆರೈಟಿ ಕೂಡ ಭಾಳ ಕ್ಲಾಸ್ ಆಗಿದೆ, ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು 250 ರೇಂಜಲ್ಲಿ ನಾನು ನಿಮಗೋಸ್ಕರ ಕೊಡ್ತಾ ಇದ್ದೀನಿ. ಪ್ರಿಂಟ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಎಲ್ಲ ಹೊಸ ಹೊಸ ಪ್ರಿಂಟ್ಗಳ ಬರುತ್ತೆ ನೋಡಿ.
ಎಸ್ ಸರ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಲೆನಿನ್ ಕಾಟನ್ ಸ್ಯಾರಿ ಬರೀ 250 ರೂಪಾಯಿಗೆ ಈ ಕಲೆಕ್ಷನ್ಸ್ ಎಲ್ಲ ಅವೈಲಬಲ್ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಈಗಲೇ ಬಂದು ಪರ್ಚೇಸ್ ಮಾಡಿ.
ನೋಡಿ, ಈ ಸಲ 370 ರೂಪಾಯಿಗೆ ನ್ಯೂ ಐಟಮ್ ತೊಗೊಂಬಂದಿದ್ದೀನಿ, ಹೊಸ ಐಟಮ್ ಮೇಡಮ್ ಇದು.
ಓಕೆ.
ನೋಡಿ, 370 ರುಪೀಸ್ಗೆ ಈ ಸಲ completely different new item, print ಸಖತ್ತಾಗಿದೆ ಕ್ವಾಲಿಟಿ.
ವಾವ್.
ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು 370 ರೂಪಾಯಿ ರೇಂಜಲ್ಲಿ. ನೋಡಿ ಮೇಡಮ್ ಹೇಗಿದೆ,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ 370 ರುಪೀಸ್ ರೇಂಜಲ್ಲಿ ತುಂಬ ಚೆನ್ನಾಗಿರುವಂಥ ಸ್ಯಾರೀಸ್ಗಳು.
ಈ ಕ್ವಾಲಿಟಿ ತೋರಿಸಿ ಮೇಡಮ್ ಹೇಗಿದೆ ನೋಡಿ.
ಯಾರಿಗಾದ್ರೂ ಬೇಕಿತ್ತು ಅಂದರೆ ಡೆಫಿನೆಟ್ ಆಗಿ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಡಿಫ್ರೆಂಟ್ ಆಗಿದೆ. ಯೂಶಲಿ ನೋಡೋದಕ್ಕಿಂತ ರೆಗ್ಯುಲರ್ ಕಲೆಕ್ಷನ್ಸ್ಗಿಂತ ಈ ಸತಿ ಹೊಸ ವೆರೈಟೀಸ್ ತಂದಿದ್ದಾರೆ.
ಕಂಪ್ಲೀಟ್ಲಿ ಲೇಟೆಸ್ಟ್ ಮೇಡಮ್. ಈ ಸಲ ಕೊಡ್ತಾ ಇರೋದೆಲ್ಲ ಹೊಸ ವೆರೈಟಿ ಇದೆ ನೋಡಿ.
ಸೊ ಈ ಕಲೆಕ್ಷನ್ಸ್ ಏನಾದರೂ ನಿಮಗೆ ಇಷ್ಟ ಆಯ್ತಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ನೋಡಿ ಮೇಡಮ್ ಹೇಗಿದೆ, 370 ರುಪೀಸ್ಗೆ ವರ್ತಿ ಸಾರೀಸ್. ನೋಡಿ, ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು linen saree with Shobha linen, beautiful saree, ಸಖತ್ತಾಗಿದೆ.
Okay okay.
Shobha ಅಂದ ತಕ್ಷಣ ನಗ್ತಾವ್ರೆ, ನನ್ನ ಹೆಂಡತಿ ಹೆಸರು ಶೋಭಾನೆ.
Yes, madam ನೇಮೇ sir.
Shobha linen cotton ಸಖತ್ತಾಗಿದೆ ಮೇಡಮ್ ಸಾರಿ.
ನೀವೇನು ಇದನ್ನ ಮಾಡಿಲ್ಲ ತಾನೆ?
ಮೇಡಮ್ ಏ ಇಲ್ಲ ಇಲ್ಲ ಮೇಡಮ್, ಸಾರಿ ನಾನು ಇಡೋಕ್ಕಾಗತ್ತಾ?
ಹೆಸರನ್ನ ನೀವೇನು ಇಟ್ಟಿಲ್ಲ ತಾನೆ ಸ್ಯಾರಿಗೆ?
ಸಾರಿ ನೇಮ್ ಅದು ಆ್ಯಕ್ಚುಲಿ. ಲೆನಿನ್ ಕಾಟನ್ ಸಾರಿ ಸಖತ್ತಾಗಿದೆ ಮೇಡಮ್. ಬೆಲೆ ಬಂದು 450 ರೂಪಾಯಿ ಮೇಡಮ್ ಇದು.
ಎಸ್.
ಇದ್ರ ಬೆಲೆ 450 ರೂಪಾಯಿ ಆಗಿರುತ್ತೆ. 10 ಪೀಸ್ ಮೇಲೆ ಖರೀದಿ ಮಾಡ್ರೆ ಇಲ್ಲಿಂದ ಈ ಪ್ರೈಸಿಂದ 10 ಪೀಸ್ ಮೇಲೆ ಖರೀದಿ ಮಾಡ್ರೆ 10% ಡಿಸ್ಕೌಂಟು, 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಯಲ್ಲಿ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀನಿ, 1500 ರುಪೀಸ್ ವರ್ತ್.
ಹಾಂ ಹಾಂ ಹಾಂ. ಓಕೆ.
ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಬ್ಯೂಟಿಫುಲ್ ಲೆನಿನ್ ಸಾರಿ 450 ರೇಂಜಲ್ಲಿ
ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಕಲೆಕ್ಷನ್ಸ್ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ 450 ರುಪೀಸ್ಗೆ ಸೂಪರ್ ವರ್ತಿ ಸ್ಯಾರಿ ಇದಾಗಿದೆ.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಒಂದು ಕಾಪರ್ ಬ್ರೊಕೇಡ್. ಈ ಸಲ ಕೊಡ್ತಾರೋ ಕಾಪರ್ ಬ್ರೊಕೇಡ್ ಇನ್ನೂ ಹೆವಿ ಆಗಿದೆ ಮೇಡಮ್. ಈ ಸಲ ಆಫರಲ್ಲಿ ಕೊಡ್ತಾ ಇದ್ದೀನಿ 500 ರುಪೀಸ್ ರೇಂಜು.
ಐಟಮ್ ಹೆವಿ ಐಟಮ್ ಇದೆ. ನೀವು ಕ್ವಾಲಿಟಿ ಹಾಗೆ ನೋಡ್ತಾ ಹೋಗಿ.
Yes.
Super item, 500 rupees range, ಸಖತ್ತ ಬರುತ್ತೆ. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಸಾರೀಸ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಕಾಪರ್ ಬ್ರೊಕೇಟ್ ಸೀರೆಗಳು, ಯಾರಿಗಾದ್ರೂ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಅಸಮ್ ಆಗಿದೆ. ಇದು ಕೂಡ ಅಷ್ಟೇ ಸಖತ್ ಬಡ್ಜೆಟ್ ಫ್ರೆಂಡ್ಲಿ ಬೆಸ್ಟ್ ಕಲೆಕ್ಷನ್ಸ್. ಯಾರು ಬೇಕಾದ್ರೂ ಬಂದು ಇದನ್ನ ಪರ್ಚೇಸ್ ಮಾಡ್ಕೊಳ್ಳಿ. Yes sir.
Madam ನೋಡಿ, ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಅಂತ ಡಿಫ್ರೆಂಟ್ ಆಗಿರ್ತಕ್ಕಂಥ plain saree with small border.
Okay.
ಎಲ್ಲರೂ ಕೇಳ್ತಾರೆ ಸ್ಮಾಲ್ ಬಾರ್ಡ್ರನ್ನ ಸಾರಿ ಕೊಡಿ ಅಂತ. ಇದ್ರ ಬೆಲೆ ಬಂದು ಮೇಡಮ್ ನಿಮಗೆ 600 ರುಪೀಸ್ ಆಗಿರುತ್ತೆ.
600. ಸೂಪರ್,
600 ರೂಪಾಯಿ. ಐಟಮ್ ನೋಡಿ ಮೇಡಮ್ ಹೇಗಿದೆ, ಪ್ಲೈನ್ ಸಾರಿ ಸಖತ್ತಾಗಿದೆ ವೆರೈಟಿ ನೋಡಿ.
ಚೆನ್ನಾಗಿದೆ ಸರ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಥರ ಬಾರ್ಡರ್ ಸೀರೆ ಇವಾಗ ತುಂಬ ಟ್ರೆಂಡಲ್ಲಿದೆ. ಯೂನಿಫಾರ್ಮ್ ಬೇಸಸಲ್ಲಿ ಬೇಕಂದ್ರೂ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಆರ್ ಎಲ್ಸ್ ನಿಮಗೆ ಈ ಥರ ಮಿಕ್ಸ್ಡ್ ಕಲರ್ಸ್ ಕಾಂಬಿನೇಷನ್ಸಲ್ಲಿ ಬೇಕು ಅಂದ್ರೂ ಕೂಡ ಸಿಗುತ್ತೆ.
ಒಳ್ಳೊಳ್ಳೆ ಕಲರ್ಸ್ ಇದೆ ಮೇಡಮ್ ನೋಡಿ, ಐಟಮ್ ಸೂಪರ್ ಐಟಮ್
ತುಂಬ ಬ್ಯೂಟಿಫುಲ್ ಆಗಿದೆ ಕಲರ್ಸ್ combinations ಎಲ್ಲ. ಯಾರು ಬೇಕಾದರೂ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ತುಂಬ ಯುನೀಕ್ ಆಗಿರುವಂಥದ್ದು. ಕಾಪರ್ ಝರಿ ಇದೆ, ಗೋಲ್ಡನ್ ಝರಿ ಕೂಡ ಅವೈಲೇಬಲ್ ಇದೆ.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು brocade saree with designer saree, complete big border ಬರುತ್ತೆ. ಸಾರಿ ಸಖತ್ತಾಗಿದೆ. ಬೆಲೆ ಬಂದು ನಿಮಗೆ 800 ರೂಪಾಯಿ ಮೇಡಮ್.
800.
800 ರೂಪಾಯಿ. ಐಟಮ್ ನೋಡಿ ಮೇಡಮ್ ಹೇಗಿದೆ, ಒಂದಕ್ಕಿಂತ ಒಂದು ಸಖತ್ತಾಗಿದೆ madam sarees.
ಚೆನ್ನಾಗಿದೆ ಸರ್ ಇದು ಕೂಡ.
Totally new item ಬರುತ್ತೆ, ವೆರೈಟಿ ಕೂಡ ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು 800 ರುಪೀಸ್ ರೇಂಜಲ್ಲಿ ತುಂಬ ರಿಚ್ ಆಗಿದೆ ಸಾರಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ವೆರೈಟೀಸ್ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಸಮ್ ಕಲೆಕ್ಷನ್ಸ್ ಇದು ಕೂಡ ವೆರೈಟೀಸಲ್ಲಿ ಡಿಸೈನ್ಸ್ ಆಗಲಿ ಅಷ್ಟು ಬ್ಯೂಟಿಫುಲ್ ಆಗಿ ಅವೈಲೇಬಲ್.
ಇದೇನು ರೇಟ್ಗೆ ಬರದಾ? 900 ರೂಪಾಯಿಗೆ. ಬಾ ಹೆಂಗೆ ನೋಡಿ ಐಟಮ್ ಮೇಡಮ್ ನೋಡಿ, 900 ರುಪೀಸು ಸಖತ್ತಾಗಿದೆ ಕ್ವಾಲಿಟಿ. ಐಟಮ್ ನೋಡಿ ಮೇಡಮ್ ಹೆಂಗಿದೆ, totally new item madam.
So pastel shades ಮಾಡಿದ್ರ.
ಎಲ್ಲ ಪೇಟಲ್ಸ್ ಎಲ್ಲ ಸರ್, ಕಲರ್ಸ್ ಅಂತೂ ಸಖತ್ತಾಗಿದೆ. ಬಾರ್ಡ್ರ್ ಬಂದು ಲೇಟೆಸ್ಟ್ ಬಾರ್ಡ್ರು, ಟೆಂಪಲ್ ಬಾರ್ಡ್ರ್ ನೋಡಿ.
ಎಸ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ವೆರೈಟೀಸ್ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 900 ರುಪೀಸ್ಗೆ ಸಚ್ ಎ ವರ್ತಿ ಸ್ಯಾರೀಸ್ ಇದಾಗಿರುತ್ತೆ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯುನೀಕ್ ಆಗಿ ಅವೈಲೇಬಲ್.
ಈಗ ನಾನು ಫೈನಲಿ ಇವತ್ತಿನ ಫೈನಲ್ ವಿಡಿಯೋದಲ್ಲಿ ನಾನು ನಿಮಗೊಂದು ಗ್ರ್ಯಾಂಡ್ ಆಗಿರೋ ಸಾರಿ ಕೊಡ್ತಾ ಇದ್ದೀನಿ.
ಓಕೆ.
ಇದು ಭಾಳ ಗ್ರ್ಯಾಂಡ್ ಆಗಿದೆ, ರಿಚ್ ಆಗಿದೆ ಸಾರಿ. ನೀವು ಗಿಫ್ಟಿಂಗ್ ಪರ್ಪಸ್ಗೂ ಚೆನ್ನಾಗಿದೆ, ಜೊತೆಗೆ ನಿಮ್ಮ ಓನ್ ಯೂಸ್ಗೂ ಕೂಡ ಕ್ಲಾತ್ ತುಂಬ ಚೆನ್ನಾಗಿದೆ.
ಹಾಂ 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 ಹಾಂ.
ಈ ಐಟಮ್ ನೋಡಿ ಮೇಡಮ್, ಇದು ತುಂಬಾ ಗ್ರ್ಯಾಂಡಾಗಿ ಬರುತ್ತೆ. ನಿಮ್ಗೆ ಗಿಫ್ಟ್ ಕೊಟ್ರೂ ಕೂಡ ನೋಡಲಿಕ್ಕೆ ಒಂದು ರಿಚ್ ಲುಕ್ ಕೊಡುತ್ತೆ. ಜೊತೆಗೆ ನೀವು ಉಟ್ಟರು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ವೆರೈಟಿ ಕೂಡ ತುಂಬ ಸಾಫ್ಟ್ ಆಗಿದೆ. ಕಲರ್ಸು ಸಾಕಷ್ಟು ಕಲರ್ಸ್ ಬರುತ್ತೆ. ಬೆಲೆ ಬಂದು 1000 ರುಪೀಸ್ ಮೇಡಮ್ ನೋಡಿ, 1000 ರೂಪಾಯಿ ರೇಂಜ್ ನೋಡಿ.
ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 1000 ರೂಪಾಯಿ ರೇಂಜಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಕಲೆಕ್ಷನ್ಸು. ಯಾರಿಗಾದ್ರೂ ಈ ವೆರೈಟೀಸ್ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸ್ಟೋರ್ ವಿಸಿಟ್ ಮಾಡಿದ್ರೆ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ ಸಿಗುತ್ತೆ. ನಿಮ್ಮ ಬಡ್ಜೆಟಲ್ಲಿ ನಿಮಗೆ ಬೇಕಾಗಿರುವಂತಹ ಸೀರೆಗಳನ್ನ ಖುದ್ದಾಗಿ ಇವರೇ ಬಂದುಬಿಟ್ಟು ನಿಮಗೆ ಸ್ಟೋರಲ್ಲೇ ತೋರಿಸ್ತಾ ಇರ್ತಾರೆ. ಎಲ್ಲ ಸ್ಟಾಫ್ಸು ಕಂಪ್ಲೀಟ್ಲಿ ಏನು ಹೇಳೋದು ಲೈಕ್ ಫ್ರೆಂಡ್ಲಿ ಆಗಿರ್ತಾರೆ.
ಎಸ್ ಎಸ್ ಮೇಡಮ್, ನಾನು ಇವತ್ತಿನ ವಿಡಿಯೋದಲ್ಲಿ ಮೇಡಮ್ ನಿಮಗೆ ಒಂದು 250 ರೂಪಾಯಿಂದ ಸ್ಟಾರ್ಟ್ ಮಾಡಿ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ.
ಸ್ಟೋರ್ ವಿಸಿಟ್ ಮಾಡಿ. ಎಸ್, ನಾನು ಕೂಡ ಅದನ್ನೇ ಹೇಳೋದು.
ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ, ಜೊತೆಗೆ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.